ಇವತ್ತು ನಾವು ನಿಮ್ಗೊಂದ್ ಟ್ರಾನ್ಸ್ಪೋರ್ಟ್ ಮೋಸ ಬಗ್ಗೆ ಹೇಳಕ್ ಹೋಗ್ತಿದೀವಿ. ಏನಂದ್ರೆ ಅದು ಲಾಜಿಸ್ಟಿಕ್ ಸೆಕ್ಟರ್ ನಲ್ಲಿ ಯೋಚನೆನೆ ಫೋರ್ಸ್ ಮಾಡಿದೆ. ಲಾಜಿಕ್ಸ್ ಬೈ FR8 ನಿಮಗೆ ಸುಸ್ವಾಗತ. ವಿಷಯ, ಜಾನ್ಸಿ UP ನಲ್ಲಿ ಒಂದ್ ಟ್ರಕ್ ಇದೆ. ಅದರ ನಂಬರ್ ಪ್ಲೇಟ್ UP 93 CT 9565. ಅದ್ರ ಮೇಲೆ ನಕಲಿ ನಂಬರ್ ಪ್ಲೇಟ್, ನಕಲಿ RC ಹಾಕಿದ್ದು ಒಂದು ಫ್ರಾಡ್. ಲಕ್ಷ ರೂಪಾಯಿಗಿಂತ ಹೆಚ್ಚಿನ ಗೋಧಿ ಲೋಡ್ ಮಾಡಿದ್ರು. ಮಾಲ್ ಮತ್ತೆ ಟ್ರಕ್ ಎರಡು ಕಣ್ಮರೆ ಆಯ್ತು. ನಿಜವಾದ ಟ್ರಕ್ ಹೇಳಿದ್ರು ಅವ್ರ ಗಾಡಿ 1.5 ತಿಂಗಳಿಂದ ಮನೆ ಹತ್ರ ನಿಂತಿದೆ ಅಂತ. ಯಾಕಂದ್ರೆ ಅವ್ರ ಹತ್ರ ಪ್ರಾಪರ್ ಡಾಕ್ಯುಮೆಂಟ್ಸ್ ಇರ್ಲಿಲ್ಲ. ಆದ್ರೆ 6 ಜುಲೈ 2025 ರಂದು ಜಾನ್ಸಿ ಯೂನಿಯನ್ ಇಂದ ಒಂದ್ ಕಾಲ್ ಬರುತ್ತೆ, ಅವ್ರ ಗಾಡಿ ಜಬಲ್ಪುರ್ ಇಂದ ಮಾಲ್ ಲೋಡ್ ಆಗಿದೆ ಅಂತ. ಅದ್ರ ಬೆಲೆ 7 ರಿಂದ 8 ಲ್ಯಾಕ್ಸ್ ರೂಪಾಯಿಗಳು, ಅದರಿಂದ ಕಮ್ಮಿ ಇಲ್ಲ ಅಂತ ಹೇಳಿದ್ದಾರೆ. ಇದನ್ ಕೇಳಿದ್ಮೇಲೆ ಟ್ರಕ್ ಓನರ್ಗೆ ಯೋಚನೆ ಆಯ್ತು. ಯಾಕಂದ್ರೆ ಅವ್ರ ಗಾಡಿ 1.5 ತಿಂಗಳಿಂದ ಮನೆ ಹತ್ರನೇ ನಿಂತಿತ್ತು. ಅವರು ಲೋಡಿಂಗ್ ಪಾರ್ಟಿಗೆ ಕನೆಕ್ಟ್ ಮಾಡಿದ್ರು. ಅವ್ರೊಂದ್ ವಿಡಿಯೋ ಕಳ್ಸಿದ್ರು. ಅದ್ರಲ್ಲಿ ಗಾಡಿ ಅದೇ ತರ ಕಾಣಿಸ್ತಿತ್ತು, ಮಾಡೆಲ್, ಕಲರ್ ಅದೇ ಆಗಿತ್ತು. ಆದ್ರೆ ನಂಬರ್ ಪ್ಲೇಟ್ ಮಾತ್ರ ನಕಲಿ ಆಗಿತ್ತು. ಇಂಜಿನ್ ನಂಬರ್ ಸಿಕ್ಕಿಲ್ಲ, ಚೇಸಸ್ ನಂಬರ್ ಮ್ಯಾಚ್ ಆಗ್ತಿಲ್ಲ, ಫಾಸ್ಟ್ಯಾಗ್ ಕೂಡ ಇಲ್ಲ, ಡ್ರೈವಿಂಗ್ ಲೈಸೆನ್ಸ್ ನು ಪ್ರಾಪರ್ ಆಗಿ ಚೆಕ್ ಮಾಡಿಲ್ಲ. ಈ ಬೇಜವಾಬ್ದಾರಿನೇ ತುಂಬಾ ದೊಡ್ಡ ಪ್ರಾಬ್ಲಮ್ ಆಯ್ತು. CCTV footage ಅಲ್ಲಿ ನೋಡಬಹುದು ಹೇಗೆ ನಕಲಿ ಡ್ರೈವರ್ ಟ್ರಾನ್ಸ್ಪೋರ್ಟ್ ಆಫೀಸ್ಗೆ ಹೋಗಿ ತುಂಬಾ ಈಸಿಯಾಗಿ ಪೇಮೆಂಟ್ ಇಸ್ಕೊಂಡು ನೋಟ್ ಎಣಿಸ್ತಿದ್ದ. ಆದ್ರೆ ಅವನ್ ಮುಗ್ಧತೆನೆ ಎಲ್ಲಾರಿಗೂ ಮೋಸಕ್ಕೊಳಗಾಕ್ಸ್ತು. ಆದ್ರೆ ನಿಜವಾದ ಸತ್ಯ ಏನಂದ್ರೆ ಅವನ ನಕಲಿ ಡ್ರೈವರ್. ಅವನು ನಿಜವಾದ ಟ್ರಕ್ದು ನಂಬರ್ ಪ್ಲೇಟ್ ಮತ್ತೆ RC ನ ಯೂಸ್ ಮಾಡಿ ಮೆಟೀರಿಯಲ್ ಲೋಡ್ ಮಾಡಿಸಿ ಟ್ರಕ್ ಮತ್ತೆ ಮಾಲ್ ಎರಡನ್ನ ಸೇಲ್ ಮಾಡಿಸಿ ತಪ್ಸ್ಕೊಂಡ್ ಹೋದ್ರು. ಈಗಿನ ಪರಿಸ್ಥಿತಿ, ಟ್ರಕ್ ಓನರ್ ಮತ್ತೆ ನಿಜವಾದ ಟ್ರಕ್ ಡ್ರೈವರ್ ಮೇಲೆ ತಪ್ಪು FIR register ಆಗಿದೆ. ಆದ್ರೆ ನಿಜವಾಗ್ಲೂ ಅವ್ರ ಗಾಡಿ ಎಲ್ಲೂ ಹೋಗಿರ್ಲಿಲ್ಲ. ಈಗ ಪ್ರಶ್ನೆ ಏನಂದ್ರೆ, ಯಾರ್ ತಪ್ಪು? ಲಕ್ಷ ರೂಪಾಯಿಗಿಂತ ಹೆಚ್ಚು ಲೋಡ್ ಆಗ್ತಿದ್ರೆ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡದೆ ಯಾರ ಗಾಡಿ ಕೊಡ್ತಾರೆ? ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಅಲ್ಲಿ ಇದೊಂದು ದೊಡ್ಡ ಬೇಜವಾಬ್ದಾರಿ. ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಅಲ್ಲಿ ಇವರು ಗ್ಯಾಪ್ ನ ತೋರಿಸಿದ್ದಾರೆ. ಯಾರಾದ್ರೂ face ID, RC documents check ಮಾಡದೆ ಕೊಡ್ತಿದ್ದಾರೆ ಅಂತ ಅಂದ್ರೆ, ಓನರ್, ಡ್ರೈವರ್ ನಕಲಿ ಮಾಡೋರ್ಗೆ ಸಿಕ್ಕಿದ್ರೆ ಖಂಡಿತ ಇದು ಬಲಿಪಶು ಆಗಬಹುದು. ಟ್ರಾನ್ಸ್ಪೋರ್ಟ್ ಇಂಡಸ್ಟ್ರಿನಲ್ಲಿ ಇವತ್ತು ಟೈಮ್ ಬಂದಿದೆ, ಎಲ್ಲಾ ಟ್ರಾನ್ಸ್ಪೋರ್ಟರ್ಸ್, ವ್ಯಾಪಾರಿ ಅಥವಾ ಟ್ರಕ್ ಓನರ್ ಕಾಷಿಯಸ್ ಆಗಿರ್ಬೇಕು. ಯಾಕಂದ್ರೆ ನಕಲಿ ನಂಬರ್ ಪ್ಲೇಟ್, ನಕಲಿ ಡಾಕ್ಯುಮೆಂಟ್ಸ್ ಅಥವಾ ID ಎಲ್ಲ ತಪ್ಪಾಗಿ ಯೂಸ್ ಮಾಡೋದು ಇವಾಗ ನಾರ್ಮಲ್ ಆಗಿದೆ. ಅದಕ್ಕೆ ನಂಬಿಕೆ ಮುಖ್ಯ, ಆದ್ರೆ ID ಹಾಗೂ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇನ್ನೂ ಮುಖ್ಯ. ನಿಮಗ್ ಗೊತ್ತಿರೋ ಜನಕ್ಕೆ ಈ ಮೆಸೇಜ್ ರೀಚ್ ಆಗ್ಬೇಕು ಅಂತ ಅನ್ಕೊಂಡ್ರೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. FRI channel subscribe ಮಾಡಕ್ಕೆ ಮರಿಬೇಡಿ. ಧನ್ಯವಾದಗಳು.